ತಪ್ಪಿದ್ದಾರೆ ತಪ್ಪಿದಾರ ಏನು ಅಂತ ಕೇಳಿಬಿಡಿ ಅವ್ರಿಗೆ ಅದೊಂದು ಸ್ಪಷ್ಟ ಮಾಡಿಬಿಡಲಿ ವಿವಾದ ಕೂಡ ಏನ್ರಿ ಏನು ದಾರಿ ತಪ್ಪಿದಾರ ಅಂತ ಇಲ್ಲಿ ಮಕ್ಕಳವನ್ನು ಬಳಸ್ಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇರೋದು ದಾರಿ ಬಳಸ್ಕೊಂಡು ಒಳ್ಳೆ ಒಂದು ಊಟವನ್ನು ಹಸದ ಹೊಟ್ಟೆಗೆ ಊಟವನ್ನು ಹಾಕುವಂಥ ದಾರಿ ತಪ್ಪಿದಂಥ ಒಳ್ಳೆಯ ಬಟ್ಟೆಯನ್ನು ಒತ್ತಿನ ಸಹ ಹಾಕ್ಕೊಂಡಿರುವಂಥದ್ದು ದಾರಿ ತಪ್ಪಿದಂತ ಗ್ಯಾಸ್ ಸಿಲಿಂಡರು ಇನ್ನಿತರ ಎಲ್ಲ ಪದಾಂತರಗಳು ಇವತ್ತು ಸಹ ನಮ್ಮ ಅಡುಗೆ ಎಣ್ಣೆ ಎಲ್ಲನೂ ತುಟ್ಟಿಯಾಗಿದೆ ಆ ತಟ್ಟೆ ಅನ್ನೋದು ಸಮಾಧಾನ ಪಟ್ಕೊಂಡು ಇವತ್ತು ಅವರು ಮನೆ ನಡೆಸ್ತರದ್ದು ಒತ್ತೂ ಸಹ ದಾರಿ ತಪ್ಪಿದ್ದನ ದಾರಿ ತಪ್ಪಿತಂದ್ರೆ ಏನು ಅಂತ ಕೇಳು ಬಹುಶಃ ಕುಮಾರಸ್ವಾಮಿ ಅವರು ಬಿ ಜೆ ಪಿಗೆ ಹೋಗಿ ಅವ್ರು ದಾರಿ ತಪ್ಪಿದ್ದಾರೆ ಈ ದಾರಿ ತಪ್ಪಿದ ಮ್ಯಾಗ ದಾರಿ ತಪ್ಪಿದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಏನು ನೋಡಿ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಪಕ್ಷಕ್ಕೆ ಸಮಿತ ಅಲ್ಲ ಅವರು ಇಡೀ ವಿಶ್ವದ ಆಸ್ತಿ ಭಾರತ ದೇಶದ ಆಸ್ತಿ ಕಾಂಗ್ರೆಸ್ದವ್ರದು ಆಸ್ತಿ ಬಿ ಜೆ ಪಿ ಆಸ್ತಿ ಎಲ್ಲದೂ ಆಸ್ತಿ ಹಂಗೆ ನೋಡ್ಬೇಕಂದ್ರೆ ಇವತ್ತು ದಿವಸ ಈ ಮೂರ್ತಿ ಇವತ್ತು ದಿವಸ ಪ್ರಚಾರ ಮಾಡಬೇಕಾಗಿದ್ರೆ ನಾನು ಉದ್ಘಾಟನೆ ಮಾಡಿಲ್ಲ ಇದನ್ನ ಈ ಮೂರ್ತಿ ಮೊದಲು ಚಿಕ್ಕದಾಗಿತ್ತು ನಿಮ್ಗೆ ಗೊತ್ತಿದೆ ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ವಿಶೇಷವಾಗಿ ನಮ್ಮ ನೀರಾವರಿ ಸದರಲ್ಲಿ ನಾನು ಈ ಮೂರ್ತಿಗೆ ಹಣವನ್ನು ಕೊಟ್ಟಿರುವ ದಿವಸ ಇದೊಂದು ಭವ್ಯವಾದಂಥ ಸರ್ಕಲ್ ಮೂರ್ತಿ ಮಾಡಿಸಿದ್ದೀನಿ ಹೇಳ್ಬೋದಲ್ಲ ಅಂಬೇಡ್ಕರ್ ಅವರು ಪಕ್ಷಾತೀತ ಅಂತ ಹೇಳಿದ್ರು ಪಕ್ಷಾತೀತ ಜಾತ್ಯಾತೀತನೂ ಕೂಡ ಅಂಬೇಡ್ಕರ್ ಕೇವಲ ದಲಿತರ ಆಸ್ತಿ ಅಲ್ಲ ಅದು ಇವತ್ತು ನಾವು ನೀವು ಏನು ಮಾತಾಡ್ತಾ ಇದೀವಲ್ಲ ನಮ್ಗೆ ಮಾತನಾಡಕ್ಕೆ ಹಕ್ಕು ಸಿಕ್ಕಿರುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೊಬ್ಬರಿಗೂ ಓಟಿನ ಅವಕಾಶ ಸಿಕ್ಕಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮೆರಿಕ ಅಂತ ರಾಷ್ಟ್ರ ಅನೇಕ ಶತಮಾನದಿಂದ ಅವರು ಸಹ ಮತದಾನ ಹಕ್ಕು ಸಿಕ್ಕಿರಲಿಲ್ಲ ಮತ್ತು ಒಬ್ಬ ವ್ಯಕ್ತಿಗೆ ಒಂದು ಓಟ್ ಎಷ್ಟೇ ಶ್ರೀಮಂತ ಇರಲಿ ಬಡವಿರಲಿ ಸಮಾನತೆ ನ್ಯಾಯ ಎಲ್ಲವನ್ನ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಹೀಗಾಗಿ ಅವರು ಸ್ಮರಣೆ ಮಾಡುವಂಥದ್ದು ಎಲ್ಲ ರಾಜಕೀಯರು ಬೇಡ ಸಣ್ಣ ಪುಟ್ಟ ಗಲಾಟೆಗಳ ಹೇಳ್ತಾರೆ ಅದನ್ನು ನಿರ್ಲಕ್ಷ್ಯ ಮಾಡೋಂತೆ ಇವತ್ತಿನ ದಿವಸ ಅದು ಬೇಡ ಇವತ್ತಿನ ದಿವಸ ಅಂಬೇಡ್ಕರ್ ಅವರ ಅವರು ಶ್ರೇಷ್ಠರು ವಿಶ್ವಮಾನವರು ಏನ ಭಾರತ ರತ್ನ ಅವರು ಸಹ ದೇಶಕ್ಕೆ ಸಂವಿಧಾನ ಕೊಟ್ಟವಂಥವ್ರು ಅದನ್ನ ಎಲ್ಲರೂ ಕೂಡ ಆಚರಣೆ ಮಾಡೋಣ ಇದಕ್ಕೆ ವಿವಾದ ಬೇಡ